ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಂತಿರುವ ಮಾಹಿತಿ ಯಾವುದಪ್ಪ ಅಂದರೆ gratuity ಎಂದರೇನು ಅನ್ನೋದ್ರ ಬಗ್ಗೆ ತಿಳ್ಕೊತಾ ಇದೀವಿ. ಅಂದರೆ gratuity ಅಂದ್ರೇನು, gratuity ಪಡೆಯಲು ಒಂದು ಸಂಸ್ಥೆಯಲ್ಲಿ ಎಷ್ಟು ವರ್ಷ ಕೆಲಸ ಮಾಡಬೇಕು, ಹಾಗೆ gratuity ಹಣ ಅಂದರೆ ಗರಿಷ್ಠ ಮೊತ್ತ ನಮಗೆ ಎಷ್ಟು ಸಿಗುತ್ತೆ, ಆಮೇಲೆ gratuity ಯಾರಿಗೆಲ್ಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಹಾಗೆ ಮತ್ತೊಂದೇನಪ್ಪ ಅಂದರೆ ಗ್ರಾ ಗ್ರಾಜ್ಯುಯೇಟಿಯನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಸೊ ಅದಕ್ಕೂ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸೊ ಈಗ ನೋಡೋಣ ಬನ್ನಿ. ಮೊದಲೇದಾಗಿ gratuity ಅಂದ್ರೇನು? ಸೊ gratuity ಅಂದರೆ ಉದ್ಯೋಗದಾತ ಕಂಪನಿಯು ತನ್ನಲ್ಲಿನ ನೌಕರರಿಗೆ ಅವರ ಸೇವಾ ಅವಧಿಯನ್ನು ಮಾನದಂಡವಾಗಿಟ್ಟುಕೊಂಡು ನೀಡುವ ಗೌರವಧನ. ಅಂದರೆ ಉದ್ಯೋಗಿಯು ಕಂಪನಿಯಿಂದ ನಿವೃತ್ತನಾದಾಗ ಅಥವಾ ಸೇವೆಗೆ ರಾಜೀನಾಮೆ ಸಲ್ಲಿಸಿದಾಗ ನೀಡಲಾಗುವ ಮೊತ್ತವಿದು. ಸೊ ಇದು gratuity ಅಂದ್ರೆ. ಸೊ gratuity ಅಂದ್ರೆ ಏನಂತ ಗೊತ್ತಾಯ್ತು. ಈಗ ಸರ್ಕಾರಿ ಅದು ಯಾರ್ಯಾರಿಗೆ ಸಿಗುತ್ತೆ ಅಂತ ಅಂತ ಮುಂದೆ ನೋಡೋದಾದ್ರೆ, ಸೊ ಸರ್ಕಾರಿ ಉದ್ಯೋಗಿಗಳಾಗಲಿ ಅಥವಾ ಖಾಸಗಿ ಉದ್ಯೋಗಿಗಳಿಗಾಗಲಿ ನಿಮಗೆ gratuity ಅಥವಾ ಗೌರವಧನ ಎನ್ನುವ ಸೌಲಭ್ಯವಿದೆ. ಸೊ ಆ ಸರ್ಕಾರಿ ಉದ್ಯೋಗಿಗಳಿಗೆ ಅಂದರೆ ಅವರು ನಿವೃತ್ತಿ ನಂತರ ಎಲ್ಲವನ್ನು ಒಂದೇ ಸಲ ಸೆಟಲ್ಮೆಂಟ್ ಮಾಡ ಮಾಡಲಾಗುತ್ತೆ. ಆದರೆ ಪಿ ಎಫ್ ಏನಿರುತ್ತೆ ಅದರ ಜೊತೆಗೆ gratuity ಹಣವನ್ನು ಕಂಪ್ಲೀಟ್ ಆಗಿ ಒಂದೇ ಸತಿ ಸೆಟ್ಲ್ ಮಾಡಲಾಗುತ್ತೆ. ಆದರೆ ಖಾಸಗಿ ಉದ್ಯೋಗಿಗಳಿಗೆ ಆಗಾಗಲ್ಲ. ಯಾಕಂದರೆ gratuity ಹಣ ಹೆಚ್ಚು ಕಮ್ಮಿ ಒಂದು ಫಿಫ್ಟಿ ಪರ್ಸೆಂಟ್ ಜನ ಅದನ್ನು ತಗೊಳ್ಳೋದೇ ಇಲ್ಲ. ಯಾಕೆ ಅಂತಂದರೆ ಆಗಾಗ ಕೆಲಸನ ಬದಲಿಸ್ತಾ ಬದಲ್ಸ್ ಬದಲಿಸುವಂಥ ಪ್ರವೃತ್ತಿ ಇರುತ್ತೆ. ಯಾಕೆಂದರೆ ಈ gratuity ಪಡಿಬೇಕು ಅಂದರೆ ಕನಿಷ್ಠ ಐದು ವರ್ಷ ಒಂದೇ ಸಂಸ್ಥೆಯಲ್ಲಿ ನೀವು ಕೆಲಸ ಮಾಡಿರೋ, ಈ ಐದು ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿ ನೀವು ಕೆಲಸ ಬಿಟ್ಟರೆ ನಿಮಗೆ gratuity ಸಿಗೋದಿಲ್ಲ. ಸೊ ಹಾಗಾಗಿ ಈ gratuity ತಗೋಬೇಕು ಅಂದರೆ ಏನೆಲ್ಲ ನಿಯಮಗಳಿವೆ, ಎಷ್ಟು gratuity ತಗೊಳ್ಬೋದು, ಯಾರೆಲ್ಲ ತಗೊಳ್ಬೋದು ಎನ್ನುವಂಥ ಮಾಹಿತಿಯನ್ನು ಈಗ ತಿಳಿದುಕೊಳ್ಳೋಣ. ಯಾಕೆಂದರೆ ಯಾರೆಲ್ಲ gratuity ತಗೊಳ್ಬೋದು, ಯಾವಾಗ ತಗೊಳ್ಬೋದು, ಯಾವೆಲ್ಲ ಸಂದರ್ಭಗಳಲ್ಲಿ ತಗೊಳ್ಬೋದು ಅಂತ ಅಂದರೆ, ಒಬ್ಬ ವ್ಯಕ್ತಿ ಒಂದು ಸಂಸ್ಥೆಯಿಂದ ನಿವೃತ್ತಿ ಆದಾಗ, ಖಾಸಗಿ ಆಗಿರ್ಬೋದು ಅಥವಾ ಸರ್ಕಾರಿ ಉದ್ಯೋಗದಲ್ಲಿರ್ಬೋದು, ಆ ಉದ್ಯೋಗಿ ಸಂಸ್ಥೆಯಿಂದ ನಿವೃತ್ತಿ ಆದಾಗ ಅದನ್ನು ಗ್ರಾಜ್ಯುಯೇಟಿಯಾಗಿ ಪಡೆಯಬೋದು. ಅದು ಅಲ್ಲದೆ ಒಬ್ಬ ವ್ಯಕ್ತಿ ಒಂದೇ ಸಂಸ್ಥೆಯಲ್ಲಿ ಐದು ವರ್ಷಕ್ಕಿಂತ ಹೆಚ್ಚು ಕಾಲ ಕೆಲಸವನ್ನು ನಿರ್ವಹಿಸಿ ನಿವೃತ್ತಿ ಪಡೆದರೆ ಅಥವಾ ರಾಜೀನಾಮೆ ಕೊಟ್ಟು ಹೋದರೂ ಕೂಡ ಅವನು ಗ್ರಾಜ್ಯುಯೇಟಿಯನ್ನು ತಗೊಳ್ಬೋದು. ಮತ್ತು ಯಾವ್ಯಾವ ರೀತಿ gratuity ಪಡಿಬೋದು ಅಂದರೆ, ನೀವು ಒಂದು ಕಂಪನಿಯಲ್ಲಿ ಸೇವೆಯಲ್ಲಿರ್ತೀರ, ಅಂದರೆ ಕೆಲಸದಲ್ಲೇ ಇರ್ತೀರ, ಅಕಾಲಿಕವಾಗಿ ಏನಾದರೂ ಮರಣ ಹೊಂದಿದರೆ, ಫಾರ್ ಎಕ್ಸಾಂಪಲ್ ಅಪಘಾತದಿಂದ ಆಗಿರ್ಬೋದು ಅಥವಾ ಕಾಯಿಲೆಯಿಂದ ಆಗಿರ್ಬೋದು, ಆ ಸಂದರ್ಭದಲ್ಲಿ ಕೂಡ ನೀವು ಗ್ರಾಜ್ಯುಯೇಟಿಯನ್ನು ಪಡೆಯಬಹುದು. ಅಂದರೆ ಆ ವ್ಯಕ್ತಿ ಉದ್ಯೋಗಕ್ಕೆ ಸೇರಿ ಒಂದು ವರ್ಷ ಪೂರ್ಣವಾಗಿರಬೇಕು. ಸೊ ಆಗ ಮಾತ್ರ ಈ ಗ್ರಾಜ್ಯುಯೇಟಿಯನ್ನು ತಗೊಳ್ಬೋದು.
ಮತ್ತು gratuity ಮೊತ್ತವನ್ನು ಯಾವ ರೀತಿ ಲೆಕ್ಕ ಹಾಕೋದು, ಗ್ರಾಜ್ಯುಯಿಟಿನ ಕ್ಯಾಲ್ಕುಲೇಷನ್ ಹೇಗೆ ಮಾಡೋದು ಅಂತಂದರೆ ಈಗ ಹೇಳ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಬೇಸಿಕ್ ಸ್ಯಾಲ್ರಿ ಏನಿರುತ್ತೆ ಅದ್ರ ಜೊತೆ ಡಿ ಎ ಅನ್ನು ಪರಿಗಣಿಸಲಾಗುತ್ತೆ. ಸೊ ಇವೆರಡನ್ನು ಆ್ಯಡ್ ಮಾಡಿ, ನಿಮ್ಮ ಬೇಸಿಕ್ ಸ್ಯಾಲ್ರಿ ಆಗಿರ್ಬೋದು ಹಾಗೆ ಡಿ ಎ ಅನ್ನು ಆ್ಯಡ್ ಮಾಡಿ. ಎಕ್ಸಾಂಪಲ್ ಹೇಳೋದಾದರೆ ಎರಡು ಸೇರಿ ಒಂದು ಐವತ್ತು ಸಾವಿರ ಇದೆ ಅಂತಂದರೆ ಒಂದು ತಿಂಗಳಲ್ಲಿ ಮೂವತ್ತು ದಿನ ಅಂತ ಪರಿಗಣಿಸಲ್ಲ, ಒಂದು ತಿಂಗಳದ ಕೆಲಸದ ದಿನಗಳಲ್ಲಿ ಇಲ್ಲಿ ಪರಿಗಣಿಸಲಾಗುತ್ತೆ. ಅಂದರೆ ಇಪ್ಪತ್ತಾರು ದಿನಗಳನ್ನು ಪರಿಗಣಿಸಲಾಗುತ್ತೆ. ಸೊ ನಿಮ್ಮ ಏನು ಬೇಸಿಕ್ ಮತ್ತು ಡಿ ಎ ಸೇರಿ ಐವತ್ತು ಸಾವಿರ ಅಂತ ಅಂದರೆ ಅದನ್ನು ಇಪ್ಪತ್ತಾರರಿಂದ ಡಿವೈಡೆಡ್ ಬೈ ಮಾಡಿದರೆ ಸೊ ಆವಾಗ ಎಷ್ಟು ಅಮೌಂಟ್ ಬರುತ್ತೆ? ಫಾರ್ ಎಕ್ಸಾಂಪಲ್ ಈಗ ಐವತ್ತು ಸಾವಿರದಿಂದ ಇಪ್ಪತ್ತಾರನ್ನು ಡಿವೈಡೆಡ್ ಮಾಡಿದರೆ ಸಾವಿರದ ಒಂಬೈನೂರ ಇಪ್ಪತ್ತಾರರಷ್ಟು ಹಣ ಬರುತ್ತೆ. ಇದು ನಿಮ್ಮ ಒಂದು ದಿನದ ಸ್ಯಾಲ್ರಿ ಆಗಿರುತ್ತೆ. ಆಗ ಅದನ್ನು ಹದಿನೈದರಿಂದ ಗುಣಿಸಬೇಕು. ಸೊ ಏನಪ್ಪ ಅಂದರೆ ಒಂದು ವರ್ಷಕ್ಕೆ ನಿಮಗೆ ಹದಿನೈದು ದಿನಗಳ ಸ್ಯಾಲ್ರಿಯನ್ನು ಮಾತ್ರ ಕೊಡಲಾಗುತ್ತೆ. ಸೊ ಆಗ ಅದನ್ನು ಹದಿನೈದು ಅಂತ ಹದಿನೈದು ಅಂತ ಇಟ್ಕೊಂಡು ಹದಿನೈದು ದಿನಗಳನ್ನು ನೀವು ಗುಣಿಸ್ಬೇಕಾಗತ್ತೆ. ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಿಂದ ಹದಿನೈದನ್ನು ಗುಣಿಸಿದಾಗ ನಿಮಗೆ ಎಷ್ಟು ಅಮೌಂಟ್ ಬರುತ್ತೋ, ಫಾರ್ ಎಕ್ಸಾಂಪಲ್ ಈಗ ಇಪ್ಪತ್ತೆಂಟು ಸಾವಿರದ ಎಂಟುನೂರ ನಲವತ್ತೈದು ಬಂತು ಅಂತ ಇಟ್ಕೊಂಡ್ರೆ ಸೊ ಅದು ನಿಮ್ಮ ಒಂದು ವರ್ಷದ gratuity ಆಗಿರುತ್ತೆ. ಸೊ ಇಪ್ಪತ್ತೆಂಟು ಸಾವಿರದ ಎಂಟುನೂರ ನಲವತ್ತೈದು ಅದು ನಿಮ್ಮ gratuity. ಸೊ ಅದನ್ನು ನೀವು ಮತ್ತೆ ನೀವು ಎಷ್ಟು ವರ್ಷಗಳ ಎಷ್ಟು ವರ್ಷಗಳ ಕಾಲ ಆ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀರಾ ಅನ್ನೋದನ್ನು ನೀವು ಕ್ಲಾ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ನೀವು ಆ ಸಂಸ್ಥೆಯಲ್ಲಿ ಏನಾದರೂ ಐದು ವರ್ಷ ನೀವು ಕಂಪ್ಲೀಟಾಗಿ ಕೆಲಸವನ್ನು ನಿರ್ವಹಿಸಿದ್ರ ಅಂತಂದರೆ ಸೊ ಆಗ ನೀವು ಏನು ಅಲ್ಲಿ ಒಂದು ವರ್ಷಕ್ಕೆ ಇಪ್ಪತ್ತೆಂಟು ಸಾವಿರದ ಎಂಟುನೂರ ನಲವತ್ತೈದು ಬಂದಿತ್ತು, ಅದನ್ನು ಮತ್ತೆ ಇಂಟ ಐದರಿಂದ ಗುಣಿಸಿದರೆ ಸೊ ಆಗ ನಿಮಗೆ ಬರ್ತಕ್ಕಂಥ ಅಮೌಂಟ್ ಏನಿದೆ, ಫಾರ್ ಎಕ್ಸಾಂಪಲ್ ಈಗ ಇಪ್ಪತ್ತೆಂಟು ಸಾವಿರದ ಎಂಟುನೂರ ನಲವತ್ತೈದನ್ನು ಐದರಿಂದ ಗುಣಿಸಿದರೆ ಒಂದು ಒಂದು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ ಬರುತ್ತೆ. ಸೊ ಅದು ನಿಮ್ಮ gratuity ಹಣ ಆಗಿರುತ್ತೆ. ಈ ಈ ರೀತಿಯಾಗಿ ಸಿಂಪಲ್ ಆಗಿ ನಿಮ್ಮ gratuity ಹಣವನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಗೊತ್ತಾಯ್ತಲ್ಲ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ಬೋದು ಅಂತ. ಸೊ ಮತ್ತೊಮ್ಮೆ ಹೇಳೋದಾದರೆ ನಿಮ್ಮ ಬೇಸಿಕ್ ಮತ್ತು ಡಿ ಎನ್ನು ಸೇರಿಸಿದಾಗ ಅದರ ಜೊತೆ ನಿಮ್ಮ ತಿಂಗಳ ಅಂದರೆ ತಿಂಗಳ ದಿನಗಳು ಅಂದರೆ ಇಪ್ಪತ್ತಾರು ದಿನಗಳಿಂದ ಭಾಗಿಸಿದಾಗ ಬರುವಂಥ ಮೊತ್ತ, ಅದರ ಜೊತೆ ನಿಮ್ಮ ವರ್ಷಕ್ಕೆ ಹದಿನೈದು ದಿನಗಳು ಅಂತ ಕ್ಯಾಲ್ಕುಲೇಟ್ ಮಾಡಿದಾಗ ಅಂದರೆ ಇಂಟು ಹದಿನೈದನ್ನು ಗುಣಿಸಿದಾಗ ಬರ್ತಕ್ಕಂಥ ಮೊತ್ತ, ಅದಾದ ನಂತರ ನಿಮ್ಮ ಸರ್ವಿಸ್ ಎಷ್ಟು ವರ್ಷ ಸರ್ವಿಸ್ ಆಗೈತೆ, ಐದು ವರ್ಷ ಆಗಿದ್ರೆ ಐದು ವರ್ಷ ಅಥವಾ ಆರು ವರ್ಷ ಆಗಿದ್ರೆ ಆರು ವರ್ಷ, ಅದನ್ನ ಅಲ್ಲಿ ಬರ್ತಕ್ಕಂಥ ಮೊತ್ತದ ಜೊತೆಗೆ ಆ ಐದು ವರ್ಷನ ಗುಣಿಸಿದಾಗ ಬರ್ತಕ್ಕಂಥ ಮೊತ್ತವೇ ನಿಮ್ಮ gratuity ಮೊತ್ತವಾಗಿರುತ್ತೆ. ಸೊ ಅರ್ಥ ಆಯ್ತಲ್ಲ. ಇನ್ನು ಎಷ್ಟು ಮೊತ್ತದವರೆಗೆ ನಮಗೆ gratuity ಪಡೆಯಬಹುದು ಅಂತ ಅನ್ನೋದಾದರೆ, ಸೊ ಮೊದಲಿಗೆ ಹತ್ತು ಲಕ್ಷ ರೂಪಾಯಿವರೆಗೆ ನಿಮಗೆ gratuity ಹಣವನ್ನು ಪಡೆಯಬಹುದಾಗಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಈ gratuity ಹಣವನ್ನು ಗರಿಷ್ಠ ಮೊತ್ತವನ್ನು ಮೂವತ್ತು ಲಕ್ಷ ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಸೊ ಈ ಮೂವತ್ತು ಲಕ್ಷ ರೂಪಾಯಿ gratuity ಹಣಕ್ಕೆ ಯಾವುದೇ ತೆರಿಗೆ ಇರುವುದಿಲ್ಲ. ಕೆಲಸ ಬಿಟ್ಟು ಎಷ್ಟು ದಿನದ ದಿನದ ಒಳಗೆ gratuity ಹಣವನ್ನು ಕೊಡಬೇಕು, ಆ ಸಂಸ್ಥೆ ಅಂತ ಅಂದರೆ ಕನಿಷ್ಠ ಮೂವತ್ತು ದಿನಗಳ ಒಳಗೆ ನಿಮ್ಮ gratuity ಹಣವನ್ನು ನೀವು ಯಾವ ಸಂಸ್ಥೆಯಿಂದ ನೀವು ನಿವೃತ್ತಿಯಾಗಿರ್ತಾರೋ ಅಥವಾ ಏನು ರಾಜೀನಾಮೆ ಕೊಟ್ಟು ನೀವು ಬಂದಿರ್ತಾರೋ ಆ ಸಂಸ್ಥೆ ನಿಮಗೆ ಮೂವತ್ತು ದಿನಗಳ ಒಳಗಾಗಿಯೇ ನಿಮ್ಮ gratuity ಹಣವನ್ನು ನಿಮಗೆ ಕೊಡಬೇಕಾಗುತ್ತೆ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ನಿಮ್ಮ gratuity ಹಣವನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು ಮತ್ತು ಈ ರೀತಿಯಾದ ವ್ಯಕ್ತಿಗಳಿಗೆ ಮಾತ್ರ ನಿಮಗೆ gratuity ಹಣವನ್ನು ಸಿಗಲು ಸಾಧ್ಯ. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. Thank you for watching. Take care.